ಮೊದಲನೇದಾಗಿ ಎಲ್ಲರಿಗೂ ವಕೀಲರ ದಿನಾಚರಣೆ ಶುಭಾಶಯಗಳು. ಇವತ್ತ ನಮ್ಮ ಬಾರ್ ಅಸೋಸಿಯೇಷನ್ ಗುಲ್ಬರ್ಗಾ ವತಿಯಿಂದ ಹಿರಿಯ ವಕೀಲರಾದಂಥ ಬಾಬುರಾವ್ ಮಂಗಾಣೆ ಮತ್ತು ಇನ್ನಿತರ ಹತ್ತು ಜನ ವಕೀಲರನ್ನ ಗುರುತಿಸಿ, ಐವತ್ತು ವರ್ಷ ಸತತ ನ್ಯಾಯಾಂಗ ಕ್ಷೇತ್ರದಲ್ಲಿ ವಕೀಲರಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಅವರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ರು. ನಿಜವಾಗ್ಲೂ ನಾವು ಧನ್ಯರು. ಅವ್ರ ಜೊತೆಗೆ ನಾವು ಕೆಲಸ ಮಾಡ್ತೀವಿ ಅಂತಂದ್ರೆ ನಾವು ನಿಜವಾಗ್ಲೂ ನಾವು ಪುಣ್ಯ ಮಾಡಿದ್ದೀವಿ. ಅಂತ ಒಂದು ಹಿರಿಯ ಮಾರ್ಗದರ್ಶಕರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಇವತ್ತು ವಕಾಲತ್ ನಡೆಸಿ, ಅವರು ಗಳಿಸಿದಂಥ ಒಂದು ಒಳ್ಳೆಯ ಹೆಸರು, ನಾವು ಅವ್ರ ಜೊತೆ ಹೆಸರು ಮಾಡಿ, ಅವರಿಗೆ ಒಂದು ಯಾರಪ್ಪ ಇಂಥವ್ರು ಜೂನಿಯರ್ ಅಂತಂದ್ರೆ ಅವರು ಹೆಮ್ಮೆಯಿಂದ ಬದುಕಬೇಕು, ಬಾಳಬೇಕು. ಅವರ ಇಡೀ ವಯಸ್ಸಿನಲ್ಲಿ ಬಾಬುರಾವ್ ಮಂಗಾಣಿ ಅವರ ಜೂನಿಯರ್ಗಳು ಈ ರೀತಿಯಾಗಿ ಒಳ್ಳೆಯ ಕೇಸ್ಗಳನ್ನು ನಡೆಸ್ತಾರೆ ಅಂತ ಹೇಳಿ ಅವರ ಒಂದು ವೃತ್ತಿ ಜೀವನಕ್ಕೆ ಮತ್ತೊಂದು ಹೆಸರು ತರುವಂತ ಕೆಲಸಗಳನ್ನ ನಾವೆಲ್ಲ ಮಾಡ್ತೀವಿ. ನಿಜವಾಗ್ಲೂ ನಾವೆಲ್ಲ ಇಲ್ಲಿ ಇವತ್ತು ನಾವು ಇಷ್ಟೊಂದು ಹೆಸರು ಮಾಡಿದೀವಿ ಅಂದ್ರೆ ನಮ್ಮ ಸೀನಿಯರೇ ಕಾರಣ. ನಮ್ಮ ಮನೆಯಲ್ಲಿ ತಂದೆ ತಾಯಿ ನಮ್ಮ ಹೆಸರು ಬಸವರಾಜ್ ಬಿರಾದಾರ್ ಅಂತ ಇಟ್ಟಿರ್ಬೋದು, ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಬಸವರಾಜ್ ಬಿರಾದಾರ್ ಅಂತ ರೆಕಗ್ನೈಸ್ ಆಗುವಂಗ್ ಮಾಡ್ಯಾರ ಅಂದ್ರೆ ನಮ್ಮ ಸೀನಿಯರ್ ಬಾಬುರಾವ್ ಮಂಗಾಣೆ ಅವರು. ಅವ್ರ ಸೇವೆ ನಾವು, ಅವರ ಒಂದು ಆಶೀರ್ವಾದ ನಾವು ಯಾವತ್ತೂ ಮರೆಯಂಗಿಲ್ಲ. ಮುಂದೂ ನಮ್ಮಂತ ಇಂಥ ನೂರಾರು ಜ- ಜೂನಿಯರ್ಗಳು ಬಂದು ಅವರ ಯಶಸ್ವಿಗೆ ಕಾರಣೀಭೂತರಾಗ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಬಸವರಾಜ್ ಬಿರಾದಾರ್, ಬಾಬುರಾವ್ ಮಂಗಾಣೆ ಅವರ ಜೂನಿಯರ್.